ಬಿಜೆಪಿ ಮುಸುಕಿನ ಗುದ್ದಾಟಕ್ಕೆ ಅಮಿತ್ ಶಾ ಎಂಟ್ರಿ. ಬಿಜೆಪಿ ಬಣಬಡಿದಾಟದ ಮಾಹಿತಿಯನ್ನ ಪಡೆದಿದ್ದಾರೆ ಅಮಿತ್ ಶಾ. ಸೇವಾ ಕ್ಷೇತ್ರ ಆಸ್ಪತ್ರೆ ಉದ್ಘಾಟನೆ ವೇದಿಕೆಯಲ್ಲೇ ಚರ್ಚೆ. ಅಮಿತ್ ಶಾ ಇವತ್ತು ರಾಜ್ಯದಲ್ಲಿದ್ದಾರೆ. ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ. ಯಡಿಯೂರಪ್ಪ ವಿಜೇಂದ್ರ ಜೊತೆ ಅಮಿತ್ ಶಾ ಮಾತುಕತೆ ನಡೆಸಿದ್ರು. ಅಮಿತ್ ಶಾಗೆ ಬಿಜೆಪಿಯಲ್ಲಿನ ಒಡಕಿನ ಬಗ್ಗೆ ಬಿಎಸ್ವೈ ಮಾಹಿತಿಯನ್ನ ಕೊಟ್ಟರು. ಕಾರ್ಯಕ್ರಮದ ನಂತರ ಬಿಎಸ್ವೈ ವಿಜೇಂದ್ರ ಜೊತೆ ಅಮಿತ್ ಶಾ ಊಟ ಮಾಡಲಿದ್ದಾರೆ. ಅಮಿತ್ ಶಾ ಕಾರ್ನಲ್ಲೇ HALಗೆ ತೆರಳಿದ್ರು ವಿಜಯೇಂದ್ರ. HALನಿಂದಲೂ ಅಮಿತ್ ಶಾ ಜೊತೆಗೆ ಬಂದಿದ್ರು ವಿಜಯೇಂದ್ರ. ಕುತೂಹಲ ಕೆರಳಿಸಿದೆ ಅಮಿತ್ ಶಾ ಬಿಎಸ್ವೈ ವಿಜಯೇಂದ್ರ ಮಾತುಕತೆ. ಬಿಜೆಪಿ ಬಣಬಡಿದಾಟ ತಾರಕಕ್ಕೇರಿದೆ ರಾಜ್ಯದಲ್ಲಿ. ರಾಜ್ಯ ಬಿಜೆಪಿಯ ಈ ಬಣಬಡಿದಾಟಕ್ಕೆ ಫುಲ್ ಸ್ಟಾಪ್ ಇನ್ನೂ ಬಿದ್ದಿಲ್ಲ. ಇವತ್ತು ಅಮಿತ್ ಶಾ ರಾಜ್ಯದಲ್ಲಿದ್ದು ಅಮಿತ್ ಶಾ ಕಾರ್ಯಕ್ರಮದ ವೇದಿಕೆಯಲ್ಲಿ ಬಿಜೆಪಿಯ ಎರಡು ಬಣಗಳಿದೆ. ಅಮಿತ್ ಶಾ ಜೊತೆ ವೇದಿಕೆಯಲ್ಲಿದ್ದ ಅರವಿಂದ್ ಲಿಂಬಾವಳಿ ಅಮಿತ್ ಶಾರನ್ನ ಮಾತಾಡಿಸೋದಕ್ಕೆ ಪ್ರಯತ್ನ ಪಟ್ರು ಲಿಂಬಾವಳಿ. ಚರ್ಚೆಗೆ ಅವಕಾಶ ಸಿಕ್ಕಿಲ್ಲ. ಅಮಿತ್ ಶಾ ಜೊತೆ ಮಾತಾಡೋದಕ್ಕೆ ಟ್ರೈ ಮಾಡಿದ್ರು ಲಿಂಬಾವಳಿ, ಆಗಿಲ್ಲ. ಚರ್ಚೆಗೆ ಅವಕಾಶ ಸಿಗದೆ ಅಮಿತ್ ಶಾಗೆ ಚೀಟಿ ನೀಡಿದ್ರು ಲಿಂಬಾವಳಿ. ದೆಹಲಿಗೆ ಬರುವಂತೆ ಲಿಂಬಾವಳಿಗೆ ಅಮಿತ್ ಶಾ ಸೂಚನೆ ಕೊಟ್ಟಿದ್ದಾರೆ. ಅರವಿಂದ ಲಿಂಬಾವಳಿ ವೇದಿಕೆಯಲ್ಲಿದ್ದಾರೆ. ಅಮಿತ್ ಶಾ ಇವತ್ತು ರಾಜ್ಯದಲ್ಲಿದ್ದಾರೆ. ಕಾರ್ಯಕ್ರಮದಲ್ಲಿ ಭಾಗಿಯಾಗೋದಕ್ಕೆ ಅಂತ ರಾಜ್ಯಕ್ಕೆ ಬಂದಿದ್ದಾರೆ. ಈ ಕಾರ್ಯಕ್ರಮದ ವೇದಿಕೆಯಲ್ಲಿ ಅಮಿತ್ ಶಾ ಇದ್ದಾರೆ, ಬಿಎಸ್ವೈ ಇದ್ದಾರೆ, ಲಿಂಬಾವಳಿ ಕೂಡ ಇದ್ದಾರೆ. ಅರವಿಂದ ಲಿಂಬಾವಳಿ ಯತ್ನಾಳ್ ಅವರ ಟೀಮ್ ಅಲ್ಲಿ ಗುರುತಿಸಿಕೊಂಡವರು. ಹಾಗೆ ನೋಡಿದ್ರೆ ಈ ವೇದಿಕೆಯಲ್ಲಿ ಬಿಜೆಪಿಯ ಎರಡೂ ಬಣಗಳು ಕೂಡ ಇದೆ. ಬಿಎಸ್ವೈ, ವಿಜಯೇಂದ್ರ, ಅಮಿತ್ ಶಾ ಜೊತೆ ಮಾತುಕತೆ ನಡೆಸಿದ್ರು. ಅರವಿಂದ್ ಲಿಂಬಾವಳಿ ಕೂಡ ಟ್ರೈ ಮಾಡಿದ್ರು ಮಾತಾಡೋದಕ್ಕೆ, ಆಗಿಲ್ಲ. ಒಂದು ಚೀಟಿ ಕೊಟ್ರು ಅಮಿತ್ ಶಾಗೆ. ಅಮಿತ್ ಶಾ ಹೇಳಿದ್ದಾರೆ ದೆಹಲಿಗೆ ಬಂದು ಮಾತಾಡಿ ಅಂತ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ರವಿ ಶಿವರಾಮ್ ಸಂಪರ್ಕದಲ್ಲಿದ್ದಾರೆ. ರವಿ ಶಿವರಾಮ್, ಬಿಜೆಪಿಯ ಬಣಬಡಿದಾಟದ ಈ ಸಂದರ್ಭದಲ್ಲಿ ಅಮಿತ್ ಶಾ ರಾಜ್ಯಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ. ಕಾರ್ಯಕ್ರಮದ ಒಂದು ವೇದಿಕೆಯಲ್ಲಿ ಕೂತಿದ್ದಾರೆ, ಪಕ್ಕದಲ್ಲಿ ಬಿಎಸ್ವೈ, ಅರವಿಂದ್ ಲಿಂಬಾವಳಿ ಇದ್ದಾರೆ. ಏನ್ ನಡೀತು ಹಾಗಾದ್ರೆ ಅಮಿತ್ ಶಾ ಎಂಟ್ರಿಯ ನಂತರ?
ಶ್ವೇತಾ, ಇವತ್ತು ಆಸ್ಪತ್ರೆ ಉದ್ಘಾಟನೆಗೆ ಕೇಂದ್ರದ ಗೃಹ ಸಚಿವರಾಗಿರುವಂತಹ ಅಮಿತ್ ಶಾ ಆಗಮಿಸಿದ್ರು. ಮಾರ್ತಹಳ್ಳಿಯಲ್ಲಿ ಕಾರ್ಯಕ್ರಮ ಇತ್ತು. ಆ ಸಂದರ್ಭದಲ್ಲಿ BS Yediyurappa, ಬಿಜೆಪಿಯ ರಾಜ್ಯಾಧ್ಯಕ್ಷರಾಗಿರುವಂತಹ BY Vijayendra ಹಾಗೂ ಮಾಜಿ ಶಾಸಕರಾಗಿರುವಂತಹ ಅರವಿಂದ್ ಲಿಂಬಾವಳಿ ಅವರು ಕೂಡ ವೇದಿಕೆಯಲ್ಲಿದ್ರು. ಅರವಿಂದ್ ಲಿಂಬಾವಳಿ ಅವರು ಕೂಡ ವೇದಿಕೆಯಲ್ಲಿ ಇರುವಂತದ್ದು ವಿಶೇಷ ಯಾಕಾಗಿದೆ ಅಂತ ಹೇಳಿದ್ರೆ, ಯತ್ನಾಳ್ ಅವರ ಟೀಮ್ ಅಲ್ಲಿ ಗುರುತಿಸಿಕೊಂಡಿದ್ದಾರೆ. ವಿಜಯೇಂದ್ರ ಅವರನ್ನ ರಾಜ್ಯಾಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸಬೇಕು ಅನ್ನುವಂತ ಪ್ರಯತ್ನ ನಡೀತಾ ಇದೆ. ಅದರ ಆ ಒಂದು ಕಾರ್ಯಾಚರಣೆಯಲ್ಲಿ ಸ್ವತಃ ಲಿಂಬಾವಳಿ ಅವರಿದ್ದಾರೆ. ಹೀಗಾಗಿ ಅಮಿತ್ ಶಾ ಅವರು ಇವತ್ತು ಬೆಂಗಳೂರಿಗೆ ಬಂದ ಸಂದರ್ಭದಲ್ಲಿ ಏನಾದರೂ ರಾಜಕೀಯವಾಗಿ ಚರ್ಚೆಗಳಾಗಬಹುದಾ, ಆ ಬಣಗಳ ಬಡಿದಾಟಕ್ಕೆ ಅಥವಾ ಈ ಬಿಜೆಪಿಯಲ್ಲಿ ಆಗಿರುವಂತಹ ವಿದ್ಯಮಾನಗಳ ಬಗ್ಗೆ ಅಮಿತ್ ಶಾ ಏನಾದರೂ ಸಲಹೆ ಸೂಚನೆಗಳನ್ನು ಕೊಡಬಹುದಾ ಅನ್ನುವಂಥ ಚರ್ಚೆಗಳು ಆಗ್ತಾ ಇದ್ವು. ಆದ್ರೆ ಸವಿವರವಾಗಿ ಯಾವುದೇ ನಾಯಕರುಗಳಿಗೆ ಅಮಿತ್ ಶಾ ಅವ್ರ ಜೊತೆ ಚರ್ಚೆಯನ್ನ ಮಾಡೋದಕ್ಕೆ ಅವಕಾಶ ಸಿಗಲಿಲ್ಲ. HALಗೆ ಬೆಳಿಗ್ಗೆ ಬಂದು ಇಳಿತಾ ಇದ್ದಂತೆ ವಿಜಯೇಂದ್ರ ಅವರು ಅವರ ಕಾರಿನಲ್ಲಿಯೇ ಹಾಸ್ಪಿಟಲ್ ತನಕ ಬರ್ತಾರೆ. ಅಲ್ಲಿಂದ ನೇರವಾಗಿ ವೇದಿಕೆಗೆ ಬಂದ್ರು. ವೇದಿಕೆಯಲ್ಲಿ ಸ್ವತಃ ಅರವಿಂದ್ ಲಿಂಬಾವಳಿ ಅವರು ಕೂಡ ಇದ್ರು. ಅರವಿಂದ್ ಲಿಂಬಾವಳಿ ಅವರು ಮಾತನಾಡುವಂತ ಪ್ರಯತ್ನವನ್ನು ಮಾಡಿದ್ರು ಕೂಡ ಅಲ್ಲಿ ಆ ಕಾರ್ಯಕ್ರಮದ ಒಂದು ಬಿಸಿ ಶೆಡ್ಯೂಲ್ ಅಲ್ಲಿ ಮಾತನಾಡೋಕ್ಕಾಗ್ಲಿಲ್ಲ. ಹಾಗಾಗಿ ಆ ಮಾತನಾಡೋದಕ್ಕೆ ಆಗೋದಿಲ್ಲ ಅನ್ನುವಂಥದ್ದು ಗಮನಿಸಿಯೇ ಅವ್ರು ಮೊದಲೇ ಚೀಟಿಯನ್ನ ಬರೆದುಕೊಂಡು ಬಂದಿದ್ರು. ರಾಜ್ಯ ಬಿಜೆಪಿಯಲ್ಲಿ ಆಗಿರುವಂತಹ ಬೆಳವಣಿಗೆ, ವಿದ್ಯಮಾನ ಮತ್ತು ತಾವ್ಯಾಕೆ ಈ ರೀತಿಯ ಒಂದು ವಿಜೇಂದ್ರ ಅವರ ವಿರುದ್ಧ ಕೆಲಸವನ್ನ ಮಾಡ್ತಾ ಇದ್ದೀವಿ ಹೇಳುವಂತ ಒಂದು ಅಂಶಗಳುಳ್ಳಂತ ಪತ್ರವನ್ನ ಅಮಿತ್ ಶಾ ಅವರಿಗೆ ಕೊಟ್ಟಿದ್ದಾರೆ. ಆ ಪತ್ರವನ್ನ ಅವರು OSD ಕೊಡ್ತಾರೆ ಅಮಿತ್ ಶಾ ಅವರು. ನಂತರದಲ್ಲಿ ಅದನ್ನ ಫ್ಲೈಟ್ ಅಲ್ಲಿ ಹೋಗ್ತಾ ತನಕ ಕೊಡು ಹೇಳುವಂತ ಮಾತನ್ನು ಕೂಡ ಅಮಿತ್ ಶಾ ಅವರು ಹೇಳ್ತಾರೆ OSDಗೆ. ಹಾಗಾಗಿ ಇವತ್ತು ಲಿಂಬಾವಳಿ ಅವರು ನೇರ ನೇರ ಮಾತನಾಡೋದಕ್ಕೆ ಅವಕಾಶ ಸಿಗ್ಲಿಲ್ಲ. ಆದ್ರೆ ತಾನು ಏನನ್ನ ಹೇಳಬೇಕು ಅದನ್ನ ಚೀಟಿಯಲ್ಲಿ ಬರೆದುಕೊಡುವಂತ ಪ್ರಯತ್ನವನ್ನು ಮಾಡಿದರೆ ಅಮಿತ್ ಶಾ ಅವರು ಹೇಳ್ತಾರೆ, ನೀವು ದೆಹಲಿಗೆ ಬನ್ನಿ, ದೆಹಲಿಯಲ್ಲಿ ಮಾತನಾಡೋಣ ಹೇಳುವಂಥದ್ದು. ಅದಾದ ಬಳಿಕ ವೇದಿಕೆ ಕಾರ್ಯಕ್ರಮ ಮುಕ್ತಾಯ ಆಗತ್ತೆ ಶ್ವೇತಾ. ಅಲ್ಲಿಂದ ಕೆಳಗಿಳಿದು ಯಡಿಯೂರಪ್ಪನವರು, ಅದೇ ರೀತಿ ವಿಜಯೇಂದ್ರ ಹಾಗೆ ಅಮಿತ್ ಶಾ ಅವರು ಊಟಕ್ಕೆ ಹೋಗ್ತಾರೆ. ಅಲ್ಲಿ ವಿಜಯೇಂದ್ರ ಮತ್ತು ಯಡಿಯೂರಪ್ಪ ಅವರ ಜೊತೆ ಕೆಲ ನಿಮಿಷಗಳ ಕಾಲ ಮಾತುಕತೆಯನ್ನ ಮಾಡಿದ್ರು. ಅಂದ್ರೆ ಊಟ ಸಂದರ್ಭದಲ್ಲಿ ಎಷ್ಟು ಸಮಯ ಮಾತನಾಡಬಹುದು, ಕೆಲವೊಂದಿಷ್ಟು ವಿಚಾರಗಳ ಬಗ್ಗೆ ಗಮನಹರಿಸುವ ಮತ್ತು ಕೆಲವೊಂದು ಸೂಚನೆಗಳನ್ನು ಕೂಡ ಅಮಿತ್ ಶಾ ಅವರು ಕೊಟ್ಟಿದ್ದಾರೆ ಎನ್ನುವಂತ ಮಾಹಿತಿಗಳು ಬರ್ತಾ ಇದ್ದಾವೆ. ಬಿಜೆಪಿಯಲ್ಲಿ ವಿಜಯೇಂದ್ರ ಅವರ ಬಗ್ಗೆ ಕೇಳಿ ಬಂದಿರುವಂತಹ ಆರೋಪ ಇರಬಹುದು, ಕಾರ್ಯಶೈಲಿಗಳಿರ್ಬೋದು, ಇದೆಲ್ಲದರ ಬಗ್ಗೆ ಈಗಾಗಲೇ ಅಮಿತ್ ಶಾ ಅವರಿಗೆ ಗೊತ್ತಿದೆ. ಆದ್ರೆ ಪ್ರಮುಖವಾಗಿ ಯಾಕೆ ಈ ಒಂದು ಬಣಗಳ ಬಡಿದಾಟ ಆಗ್ತಾ ಇದೆ ಅನ್ನುವಂಥದ್ದು ಹೈಕಮಾಂಡ್ ಗಮನದಲ್ಲಿರೋದ್ರಿಂದ ವಿಜಯೇಂದ್ರ ಅವರು ಕೂಡ ಕೆಲವೊಂದಿಷ್ಟು ವಿಚಾರಗಳ ಬಗ್ಗೆ ಮಾತನಾಡುವಂತ ಸಲಹೆ ಹೇಳುವಂತ ಒಂದು ಪ್ರಯತ್ನವನ್ನ ಮಾಡಿದ್ರ ಜೊತೆಗೆ ಅಮಿತ್ ಶಾ ಅವರು ಕೂಡ ಕೆಲವು ಸೂಚನೆಗಳನ್ನು ಸ್ವಲ್ಪ ಖಡಕ್ಕಾಗಿ ಕೂಡ ಕೊಟ್ಟಿದ್ದಾರೆ ಅನ್ನುವಂತ ಮಾಹಿತಿಗಳು ಬರ್ತಾ ಇದ್ದಾವೆ. ಆದ್ರೆ ಇವತ್ತು ಈ ಒಂದು ಬಣಗಳ ಬಡಿದಾಟಕ್ಕೆ ಉತ್ತರ ಸಿಗದೆ ಇದ್ರು ಕೂಡ ಅಮಿತ್ ಶಾ ಅವರನ್ನ ಪರಸ್ಪರ ತಾವ್ಯಾಕೆ ಈ ರೀತಿ ಹೋಗ್ತಾ ಇದ್ದೀವಿ, ತಾವ್ಯಾಕೆ ವಿಜಯೇಂದ್ರ ವಿರುದ್ಧ ಇದ್ದೀವಿ ಹೇಳುವುದನ್ನ ಹೇಳುವಂತ ಪ್ರಯತ್ನ ಲಿಂಬಾವಳಿ ಅವರು ಮಾಡಿದ್ರೆ, ಅದಾದ ಬಳಿಕ ಯಡಿಯೂರಪ್ಪ ಅವರ ಜೊತೆ ಕೆಲ ನಿಮಿಷಗಳ ಕಾಲ, ವಿಜೇಂದ್ರ ಅವರ ಜೊತೆ ಕೆಲ ನಿಮಿಷಗಳ ಕಾಲ ಮಾತನಾಡಿದ್ರು. ಅಲ್ಲಿಂದ ಊಟ ಮುಗಿಸಿದ ನಂತರ HALಗೆ ವಿಜೇಂದ್ರ ಅವರು ಅಮಿತ್ ಶಾ ಅವರ ಕಾರ್ನಲ್ಲಿಯೇ ತೆರಳಿದ್ರು. ಆದ್ರೆ ಯಡಿಯೂರಪ್ಪನವರು ಅಮಿತ್ ಶಾ ಅವರ ಜೊತೆ ತೆರಳಿಲ್ಲ. ಅವರು ಅಲ್ಲಿಂದ ಕಾರ್ಯಕ್ರಮವನ್ನು ಮುಗಿಸಿ ನೇರವಾಗಿ ಮನೆಗೆ ಬಂದ್ರು. ಆದ್ರೆ ಇವತ್ತಿನ ಅಮಿತ್ ಶಾ ಅವರ ಬಾಡಿ ಲ್ಯಾಂಗ್ವೇಜ್ ಅನ್ನು ನಾವು ಆರಂಭದಲ್ಲಿ ಗಮನಿಸಿದಾಗ ಶ್ವೇತಾ, ಅಮಿತ್ ಶಾ ಅವರು ಸ್ವಲ್ಪ ಒಂದ್ ರೀತಿ ಸಿಟ್ಟಿನಲ್ಲಿದ್ದಂತೆ ಕಾಣ್ತಾ ಇದ್ರು. ಹೆಚ್ಚಾಗಿ ಏನು ವೇದಿಕೆ ಮೇಲೆ ಸ್ವಾಮೀಜಿಗಳನ್ನು ಹೊರತುಪಡಿಸಿ ಬೇರೆ ಯಾರಿಗೂ ಮಾತನಾಡಲಿಲ್ಲ. ಒಟ್ಟಾರೆ ರಾಜ್ಯ ಬಿಜೆಪಿಯಲ್ಲಿನ ವಿದ್ಯಮಾನಗಳ ಬಗ್ಗೆ ಸಹಜವಾಗಿ ಇಲ್ಲೇನು ಉತ್ತರ ಸಿಗದೇ ಇದ್ರು ಕೂಡ ದೆಹಲಿಗೆ ಬರುವಂತೆ ಸೂಚನೆ ಕೊಟ್ಟಿರೋದು ಸಾಕಷ್ಟು ರಾಜಕೀಯ ಕುತೂಹಲವನ್ನು ಮೂಡಿಸಿದೆ ಮತ್ತು ಎಲ್ಲವೂ ಕೂಡ ತನ್ನ ಗಮನದಲ್ಲಿ ಇದೆ ಅನ್ನುವಂಥ ರೀತಿಯಲ್ಲಿ ಕೂಡ ಅಮಿತ್ ಶಾ ಅವರು ಇವತ್ತು ನಡೆದುಕೊಂಡಂತೆ ಕಾಣ್ತಾ ಇತ್ತು.
Yes, thank you Ravi Shivaram.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.